ಇವತ್ತು ಇನ್ನೊಂದು ನಾವು ಒಂದು ಎಮರ್ಜೆನ್ಸಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದು. ಇಟ್ಕೊಂಡು ಈಗ ತಾನೇ ಮುಗಿಸಿ ನಾವೆಲ್ಲ ಬಂದಿದ್ದೇವೆ. ತಮ್ಗೆಲ್ಲ ಗೊತ್ತಿದೆ, Governor ಅವರು ಈಗಾಗಲೇ ಮುಖ್ಯಮಂತ್ರಿಗಳ Prosecution ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸೊ ಎಂಟೈರ್ ಕ್ಯಾಬಿನೆಟ್ ಈ ವಿಚಾರವನ್ನ ಮತ್ತೆ ಖಂಡನೆ ಮಾಡಲಿಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನ ಮಾಡಿದ್ದೇವೆ. ಯಾಕೆಂದ್ರೆ ಕಾನೂನು ಬಾಹಿರ, ಸಂವಿಧಾನ ವಿರುದ್ಧ, ಪ್ರಜಾಪ್ರಭುತ್ವದ ವಿರುದ್ಧ ಈ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಈ ವಿಚಾರದಲ್ಲಿ ಕ್ಯಾಬಿನೆಟ್ ಇದನ್ನ ಕಂಡಮ್ ಮಾಡಿದೆ. ಇವ್ರು ಮಾಡಿದಂತ ತೀರ್ಮಾನ ಸರಿ ಇಲ್ಲ ಅಂತೇಳಿ. ಮುಖ್ಯವಾಗಿ ಒಂದು ಬಹಳ ಪ್ರಮುಖವಾದಂತಹ ಒಂದು ತೀರ್ಮಾನ ಏನಂದ್ರೆ, ಇಡೀ ಕ್ಯಾಬಿನೆಟ್ ಮತ್ತು ಪಕ್ಷ ಎರಡೂ ಸೇರಿ ನಾವೆಲ್ಲ ಒಗ್ಗಟ್ಟಿನಿಂದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಪರವಾಗಿ ಇದ್ದೇವೆ. ಯಾವ ಕಾರಣಕ್ಕೂ ಯಾವ ಒತ್ತಡಕ್ಕೂ ಕೂಡ ಮಣಿದು ರಾಜೀನಾಮೆ ಕೊಡುವಂತ ಪ್ರಶ್ನೆ ಉದ್ಭವ ಆಗುವುದಿಲ್ಲ. It is a firm commitment of the cabinet, government and the entire legislators. ಇದು ನಮ್ಮ ಪಕ್ಷದ ತೀರ್ಮಾನ. ರಾಷ್ಟ್ರೀಯ ಎಐಸಿಸಿ ಇಂದ ಹಿಡಿದು ಕೆಳಗಡೆ ಇರೋ ಕಾರ್ಯಕರ್ತರು ಕೂಡ ಇದು ಒಂದು ಅಚಲವಾದಂತ ನಿರ್ಧಾರ. ಇದನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಇಡೀ ನಮ್ಮ ಕಾರ್ಯಕರ್ತರು ಕೂಡ, ನಾನು ಬೇರೆ ಬೇರೆ ಏನೇನು ವಿಚಾರ ಇದೆ, ನಾನು ಬೇರೆ ಪ್ರೆಸ್ ಕಾನ್ಫರೆನ್ಸ್ ನಾನು ತಿಳಿಸ್ತೇನೆ. ಇವತ್ತು ನಾವು Governor ಅವರು ಏನು ತೀರ್ಮಾನ ಮಾಡಿದ್ದಾರೆ, ಏನು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಕೂಡ ಪ್ರೋಸೆಸ್ ಕೂಡ ಅವರು ಸರಿಯಾದ ರೀತಿಯಲ್ಲಿ ಸೆಕ್ಷನ್ ಎ ನ ಯಾವ ರೀತಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಮಾಡಬೇಕು, ಬೆಳಗ್ಗೆ ಏನ್ ಕೃಷ್ಣ ಬೈರೇಗೌಡರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಅದನ್ನು ಕೂಡ ಅವರು ಫಾಲೋ ಮಾಡಲಿಲ್ಲ.
ನೀವು ಏನು ರೆಫರೆನ್ಸ್ ಮಾಡಿ ಇದಕ್ಕೇ ಕಾರ್ಯಕರ್ತರಿಂದ ಹಿಡಿದು ಮಂತ್ರಿಗಳ ಹಿಡಿದು ಫಸ್ಟ್ ಪಾಯಿಂಟ್ಸ್ ಅವ್ರು.
ಆಮೇಲೆ ನಮ್ಮ ಅಡ್ವೈಸ್ ಏನಿತ್ತು, rejection of the advice whatever ನಾವೇನ್ ಅವ್ರಿಗೆ ಇದು ಮಾಡಬೇಕು ಅಂತ ಮಾಡಿದ್ದೋ, ಅದನ್ನು ಕೂಡ ಅವರು 163 ಆರ್ಟಿಕಲ್ ಪ್ರಕಾರ ನಾವೇನ್ ಕಳಿಸಿದ್ದೋ ಅದಕ್ಕೂ ಕೂಡ ಅವರು ಗೌರವನ ಕಳಿಸಿದ್ರ. ಆಮೇಲೆ ಅವರು ಏನು ಅವರ ಆರ್ಡರ್ ನಲ್ಲಿ ಕಳಿಸ್ಕೊಟ್ಟಿದ್ದಾರೆ, he has given a selective ಇದು quoting of Supreme Court cases. ನಾವು ಏಳು ಜಡ್ಜ್ಮೆಂಟ್, ಏಳು ಜನ ಇರುವಂತ ಜಡ್ಜ್ಮೆಂಟ್ ಕೂಡ ನಾವು ಅದ್ರಲ್ಲಿ ತಿಳಿಸಿದ್ದೇವೆ. ಶರಣೀರ್ ಸಿಂಗ್, State of Punjab, Moruram, Union of India, ಹಿಂಗೆ ಸುಮಾರು ಆಗಿದೆ. ಸೊ ಅಂತವೆಲ್ಲ ನಾವು ತಿಳಿಸಿದ್ದೇವೆ. ಯಾರು ಕೂಡ ಅವರು ಗಣನೆಗೆ ತೆಗೆದುಕೊಂಡಿಲ್ಲ. ತಮ್ಮ ಕ್ಯಾಬಿನೆಟ್ ನೋಟ್ ನಲ್ಲಿ ನಾವು ಮಾಡಿಲ್ಲ. ಆದ್ರಿಂದ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಉಪಯೋಗಿಸ್ಕೊಂಡು, Governor ಆಫೀಸ್ ಉಪಯೋಗಿಸ್ಕೊಂಡು ಏನಿದೆ ಒಂದು ರಾಜಕಾರಣ ನಡೀತಾ ಇದೆ, ಇದಕ್ಕೆ ನಾವು ನಮ್ಮ ಧಿಕ್ಕಾರವನ್ನ ನಾವು ಇಲ್ಲಿ ಹೇಳಲೇಬೇಕಾಗಿದೆ. ಇದನ್ನ ಖಂಡನೆ ಮಾಡಲೇಬೇಕಾಗಿದೆ. ಇಲ್ಲಿ ಕಾನ್ಸ್ಟಿಟ್ಯೂಷನ್ ಹೆಡ್ ಇಟ್ಕೊಂಡು ಇಲ್ಲಿ ನಮ್ಮ ಏನು ಈ ರಾಜ್ಯದ ಒಂದು ಗೌರವಾನ್ವಿತವಾದಂತ ಆ ಸಂಸ್ಥೆ ಇದೆ, ಆ ಸಂಸ್ಥೆಗೆ ಒಂದು ದೊಡ್ಡ ಅಪಮಾನ ಇವತ್ತು ಆಗ್ತಾ ಇದೆ. ಆದ್ರಿಂದ ನಾವು ಸಂಪೂರ್ಣವಾಗಿ ಇದಕ್ಕೆ ನಾವು ನಮ್ಮ ವಿರೋಧವನ್ನ ಮತ್ತು ಖಂಡವನ್ನ ಮಾಡುವಂತ ವ್ಯವಸ್ಥೆಯನ್ನ ನಾವು ತೀರ್ಮಾನವನ್ನ ಇವತ್ತು ಮಾಡಿದ್ದೇವೆ. ಮತ್ತು ಮುಖ್ಯಮಂತ್ರಿಗಳು ಕೂಡ ಕೆಲವು ವಿಚಾರಗಳನ್ನು ನಿಮ್ಮ ಹತ್ರ ಹಂಚಿಕೊಳ್ತಾರೆ.